ಇನ್ನು 1.25 ಕೋಟಿ ರೂಪಾಯಿ ವಂಚನೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಿರ್ಮಾಪಕ mn kumar ಪೊಲೀಸರ ವಶದಲ್ಲಿ. ಹಾಸನದ ಉಪ್ಪಾರಪೇಟೆ ಪೊಲೀಸರ ವಶಕ್ಕೆ ನಿರ್ಮಾಪಕ ಮಾಣಿಕ್ಯ, ಅಂಜನಿಪುತ್ರ, ಮುಕುಂದ ಮುರಾರಿ. ಮಾಣಿಕ್ಯ ನಟ ಸುದೀಪ್ ನಟನೆ ಮಾಡಿದಂತಹ ಚಿತ್ರ, ಅಂಜನಿಪುತ್ರ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅಭಿನಯಿಸಿದಂತಹ ಚಿತ್ರ. ಇನ್ನು ಮುಕುಂದ ಮುರಾರಿ ಸುದೀಪ್ ಮತ್ತು ರಿಯಲ್ ಸ್ಟಾರ್ ಉಪೇಂದ್ರ ನಟನೆ ಮಾಡಿರ್ತಕ್ಕಂಥ ಒಂದು ಚಿತ್ರ. ಈ ಚಿತ್ರದ ಅಂದರೆ ಕನ್ನಡದ ಸಾಕಷ್ಟು ಚಿತ್ರವನ್ನು ಕೂಡ ನಿರ್ಮಾಣ ಮಾಡಿದಂಥ ನಿರ್ಮಾಪಕರು ಅವರು. ಹಾಸನದ ಉಪ್ಪಾರಪೇಟೆ ಪೊಲೀಸರ ವಶದಲ್ಲಿ ಈಗ ನಿರ್ಮಾಪಕ. ಚೆಕ್ ಬೌನ್ಸ್ ಪ್ರಕರಣ ದಾಖಲಿಸಿದ್ದ ನಟ ಜಗ್ಗೇಶ್, ರಾಜ್ಯಸಭೆ ಸದಸ್ಯರು ಕೂಡ ಹೌದು ನಟ ಜಗ್ಗೇಶ್, ಯಾವ ಕಾರಣಕ್ಕೆ ದೂರು ನೀಡಿದ್ದಾರೆ ಅನ್ನೋದು ಸ್ಪಷ್ಟವಾಗಿಲ್ಲ. ಸಾಲವೋ ಅಥವಾ ಸಂಭಾವನೆ ಮೊತ್ತವೋ ಎಂಬುದು ಅಸ್ಪಷ್ಟ. ಅಂದ್ರೆ ಒಂದು ಕ್ಲಾರಿಟಿ ಇಲ್ಲ. ಈ ಹಿಂದೆ ನಟ ಸುದೀಪ್ ವಿರುದ್ಧವೂ ಕೂಡ ವಂಚನೆಯ ಆರೋಪ ಕೇಳಿ ಬಂದಿತ್ತು. ಶೂಟಿಂಗಿಗೆ ಗೈರು, ಅಡ್ವಾನ್ಸ್ ವಾಪಸ್ ಮಾಡದ ಆರೋಪವೂ ಕೂಡ ಸುದೀಪ್ ವಿರುದ್ಧ ಇತ್ತು. ವಂಚನೆ ಆರೋಪವನ್ನ ಮಾಡಿದ್ದ mn Kumar film chamber ಎದುರು ಪ್ರತಿಭಟನೆ ಮಾಡಿದ್ದ ಕುಮಾರ್ ಫಿಲಂ ಚೇಂಬರ್ ಎದುರೇ ಪ್ರತಿಭಟನೆಯನ್ನ ಮಾಡಿದ್ರು. ಸೊ ಈಗ ಹಾಸನದ ಉಪ್ಪಾರಪೇಟೆ ಪೊಲೀಸರ ವಶದಲ್ಲಿ ನಿರ್ಮಾಪಕ ಇರತಕ್ಕಂತಹದ್ದು. ಮಾಣಿಕ್ಯ ಮತ್ತು ಅಂಜನಿ ಪುತ್ರ ಮುಕುಂದ ಮುರಾರಿ ಎರಡೂ ಸಿನಿಮಾಗಳು ಕೂಡ ಚಂದನವನದಲ್ಲಿ ಸಾಕಷ್ಟು ಹಿಟ್ಟನ್ನು ಗಳಿಸಿತ್ತು. ಶಂಕರ್ ಗುರು ಸೇರಿದಂತೆ ಹಿಟ್ ಸಿನಿಮಾದ ನಿರ್ಮಾಣ ಮಾಡಿದ್ರು. ಸದ್ಯ ವಿಚಾರಣೆಗೆ ಅಂದರೆ ಎನ್ಕ್ವೈರಿಗೆ ಒಳಪಡಿಸಿದ್ದು ಬಂಧನ ಸಾಧ್ಯತೆಯೂ ಕೂಡ ತಳ್ಳಿ ಹಾಕುವಂತಿಲ್ಲ. ಚೆಕ್ ಬೌನ್ಸ್ ಪ್ರಕರಣ ಅದನ್ನು ದಾಖಲು ಮಾಡಿದ್ದು ನಟ ಜಗ್ಗೇಶ್. ಜಗ್ಗೇಶ್ ರಾಜಕೀಯದಲ್ಲಿ ಅಂದರೆ ಸಿನಿಮಾ ಮತ್ತು ರಾಜಕೀಯ ಎರಡನ್ನೂ ಕೂಡ ತೆಗೆದುಕೊಂಡು ಹೋಗ್ತಾ ಇರುವಂತಹ ಏಕೈಕ ನಟ. ಪ್ರಕಾಶ್ ರಾಜು ಕೂಡ ಅವರಿಗೂ ಕೂಡ ರಾಜಕೀಯವಾದಂಥ ನಂಟಿದೆ. ಅದರಂತೆಯೇ ಜಗ್ಗೇಶ್ ಕೂಡ ರಾಜಕೀಯ ನಂಟಿನ ಜೊತೆ ಸಿನಿಮಾ ರಂಗದಲ್ಲೂ ಕೂಡ ಸಕ್ರಿಯರಾಗಿರ್ತಕ್ಕಂಥ ಒಬ್ಬ ನಾಯಕ ಜೊತೆಗೆ ರಾಜಕಾರಣಿ. ಸೊ ಅವರು ಚೆಕ್ ಬೌನ್ಸ್ ಪ್ರಕರಣ ದಾಖಲು ಮಾಡಿದ್ರು. ಚೆಕ್ ಬೌನ್ಸ್ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಹಾಸನದ ಉಪ್ಪಾರಪೇಟೆ ಪೊಲೀಸರು ನಿರ್ಮಾಪಕರನ್ನ ವಶಕ್ಕೆ ಪಡೆದು ಪ್ರಾಥಮಿಕ ತನಿಖೆಗೆ ಒಳಪಡಿಸಿದ್ದಾರೆ. ಇನ್ನು ಅಫಿಷಿಯಲ್ ಅರೆಸ್ಟ್ ಅಂತ ಆಗಲಿಲ್ಲ. ಅಫಿಷಿಯಲ್ ಅರೆಸ್ಟಿಗೂ ವಿಚಾರಣೆಗೆ ಕರೆಯೋದಕ್ಕೂ ವ್ಯತ್ಯಾಸಗಳಿರ್ತವೆ. ಸೊ ಈಗ ವಿಚಾರಣೆಗೆ ಕರೆದಿರ್ತಕ್ಕಂತಹದ್ದು ಯಾವ ಕಾರಣಕ್ಕೆ ದೂರು ನೀಡಿದ್ದಾರೆ ಅನ್ನೋದು ಇನ್ನೂ ಕೂಡ ಸ್ಪಷ್ಟವಾಗಿಲ್ಲ, ಅರ್ಥಾತ್ ಒಂದು ಕ್ಲಾರಿಟಿ ಇಲ್ಲ. ಸಾಲವೋ ಅಥವಾ ಸಂಭಾವನೆ ಮೊತ್ತವೋ ಎಂಬುದು ಅಸ್ಪಷ್ಟ. ಈ ಹಿಂದೆ ನಟ ಸುದೀಪ್ ವಿರುದ್ಧವೂ ಕೂಡ ಇದೇ ತರಹದ ವಂಚನೆ ಆರೋಪವು ಕೇಳಿ ಬಂದಿತ್ತು. ಶೂಟಿಂಗಿಗೆ ಗೈರು, ಅಡ್ವಾನ್ಸ್ ವಾಪಸ್ ಮಾಡದ ಆರೋಪ. ನೋಡಿ, ಈ ಸಾಕಷ್ಟು ಈ ಖ್ಯಾತ ನಟರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಕಾಲ್ ಶೀಟ್ ಬಂದ ತಕ್ಷಣ ಅಗ್ರಿಮೆಂಟು ಅದೆಲ್ಲ ಪ್ರಾಸೆಸ್ಗಳಿರ್ತವೆ, ಆದರೆ ಸಿನಿಮಾ ಶೂಟಿಂಗಿಗೂ ಮುನ್ನವೇ ಅಡ್ವಾನ್ಸ್ ತೆಗೆದುಕೊಳ್ಳುವಂಥ ಸಂಪ್ರದಾಯ ಕೇವಲ ಮಲಯಾಳಂ ಸಿನಿಮಾ ಇಂಡಸ್ಟ್ರಿಯಲ್ಲಿ ಮಾತ್ರವಲ್ಲ, ಕನ್ನಡದಲ್ಲೂ ಕೂಡ ಇದೆ. ಸೊ ಅದರಲ್ಲಿ ಈ ಜೂನಿಯರ್ ಆರ್ಟಿಸ್ಟ್ಗಳು ಅಡ್ವಾನ್ಸನ್ನು ಪಡೆದುಕೊಳ್ಳದೇ ಇದ್ದರೂ ಕೂಡ ಒಂದಷ್ಟು ಫೇಮಸ್ ಆಗಿರ್ತಕ್ಕಂಥ, ಫೆಮಿಲಿಯರ್ ಫೇಸ್ ಇರ್ತಕ್ಕಂಥ ಆ್ಯಕ್ಟರ್ಗಳು ಅಡ್ವಾನ್ಸನ್ನು ಪಡೆದುಕೊಳ್ಳುವಂಥ ಸಂಪ್ರದಾಯ ಇದೆ. ಕೆಲವೊಮ್ಮೆ ಅದಕ್ಕೆ ಅಗ್ರಿಮೆಂಟು ಆಗಿರೋದಿಲ್ಲ, ಕೆಲವೊಮ್ಮೆ ಅಗ್ರಿಮೆಂಟ್ ಆಗಿರುತ್ತೆ. ಆ ತರಹದ ಅಡ್ವಾನ್ಸನ್ನು ಸುದೀಪ್ನವರು ಪಡ್ಕೊಂಡಿದ್ರು, ಆದರೆ ಅದನ್ನು ವಾಪಸ್ ಕೊಡಲಿಲ್ಲ. ಶೂಟಿಂಗಿಗೆ ಗೈರಾಗ್ತಾ ಇದ್ರು, ಅದಕ್ಕೆ ಕಾರಣಗಳನ್ನು ಕೂಡ ಕೊಡ್ತಾ ಇರಲಿಲ್ಲ, ಕೊಟ್ಟಿರ್ತಕ್ಕಂಥ ಅಡ್ವಾನ್ಸನ್ನು ಕೂಡ ರಿಟರ್ನ್ ಮಾಡಿರಲಿಲ್ಲ ಅನ್ನುವಂಥ ಆರೋಪ ಇತ್ತು. ಇದು ಈಗ ಅದೇ ತರಹದ ಒಂದು ಆರೋಪದಲ್ಲಿ ಈಗ ನಿರ್ಮಾಪಕರೊಬ್ಬರನ್ನ ಹಾಸನದ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ವಂಚನೆ ಆರೋಪ ಮಾಡಿದ್ದಂತಹ mn kumar film chamber ಎದುರು ಪ್ರತಿಭಟನೆ ಮಾಡಿದ್ದ ಕುಮಾರ್, ಒಟ್ಟಾರೆ ನಟ ಜಗ್ಗೇಶ್ ಈಗ ಮತ್ತೆ ಚರ್ಚೆಗೆ ಗ್ರಾಸರಾಗಿದ್ದಾರೆ. ಚೆಕ್ ಬೌನ್ಸ್ ಪ್ರಕರಣವನ್ನು ದಾಖಲು ಮಾಡಿ ನಿರ್ಮಾಪಕರನ್ನ ಪೊಲೀಸರೀಗ ಪ್ರಾಥಮಿಕ ತನಿಖೆಗೆ ಒಳಪಡಿಸಿದ್ದಾರೆ.